ನಾಗಾವಿನಾಡು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಅನ್ನಪೂರ್ಣ. ಭಾರತೀಯ ಜನತಾ ಪಾರ್ಟಿ ಚಿತ್ತಾಪುರ ಮಂಡಲ ಇಂದು ಹಮ್ಮಿಕೊಂಡಿರುವ ಆತ್ಮನಿರ್ಭರ ಭಾರತ ಸಂಕಲ್ಪ ಅಭಿಯಾನ ಹಾಗೂ ಪರಿಷ್ಕೃತ ಜಿಎಸ್‌ಟಿ ಅಭಿಯಾನಕ್ಕೆ ಚಾಲನೆ ಕೊಟ್ಟಿರುವ ಜಿಲ್ಲಾ ಜಿಎಸ್‌ಟಿ ಅಭಿಯಾನದ ಸಂಚಾಲಕರು ಚಂದ್ರಶೇಖರ್ ರೆಡ್ಡಿ ನಾಲ್ವರ್ ಹಾಗೂ ಜಿಲ್ಲಾ ಉಪಾಧ್ಯಕ್ಷ ಬಸವರಾಜ್ ಬೆನ್ನೂರ್, ಆತ್ಮನಿರ್ಭರ ಭಾರತ ಅಭಿಯಾನದ ಜಿಲ್ಲಾ ಸಹ ಸಂಚಾಲಕ ಶರಣು ಜ್ಯೋತಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಮಂಡಲಾಧ್ಯಕ್ಷ ರವೀಂದ್ರ ಸಜ್ಜನ್ ಶೆಟ್ಟಿ, ನಗರಾಧ್ಯಕ್ಷ ಆನಂದ್ ಪಾಟೀಲ್, ಸುರೇಶ್ ರಾಥೋಡ್, ಭೀಮರೆಡ್ಡಿ ಗೌಡ, ಕುರಾಳ್ ನಾಗರಾಜ್ ಬಂಕಲಗಿ, ರಮೇಶ್ ಬೊಮ್ಮನಳ್ಳಿ, ದೇವರಾಜ್ ತಳವಾರ್, ಪ್ರಧಾನ ಕಾರ್ಯದರ್ಶಿ ನಾಗರಾಜ್ ಹೂಗಾರ್, ಶರಣಗೌಡ ಭೀಮನಹಳ್ಳಿ, ಗೋಪಾಲ್ ರಾಥೋಡ್, ಪ್ರಸಾದ್ ಅವಂಟಿ, ಮಾಳಪ್ಪ ಕೊಳ್ಳಿ, ಮಲ್ಲಿಕಾರ್ಜುನ್ ಅಲ್ಲೂರ್ಕರ್, ಈಶ್ವರ್ ದೊಡ್ಮನಿ, ಸುರೇಶ್ ಬೆನಕನಹಳ್ಳಿ, ಶಿವರಾಮ್ ಚೌಹಾಣ್, ಶಾಂತಕುಮಾರ್ ಮಲ್ಖೇಡ್, ಗುಂಡು ಮತ್ತಿಮೂಡ್, ಮಲ್ಲಿಕಾರ್ಜುನ್ ಇಟಗ ಸೇರಿದಂತೆ ಅನೇಕರು ಇದ್ದರು. ವರದಿ ಅನಂತ್ನಾಗ್ ದೇಶಪಾಂಡೆ, ಚಿತ್ತಾಪುರ.
ಅವರ ಬರ್ತ್ಡೇ ದಿನಾಂಕ ದಿವಸದಂದು ಈ ಅಭಿಯಾನವನ್ನು ಚಾಲನೆ ಕೊಟ್ಟಿದ್ದಾರೆ. ಇದು 3 ತಿಂಗಳ ಅಭಿಯಾನ. ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮದಿನದವರೆಗೂ ಈ ಅಭಿಯಾನ ನಡೀತಾ ಇರ್ತದೆ. ಈ ಅಲ್ಲಿ ಅವತ್ತು ಸಮಾರೋಪ ಸಮಾರಂಭ. ಈ ಕಾರ್ಯಕ್ರಮವನ್ನು ರಾಷ್ಟ್ರ ಮಟ್ಟದಿಂದ ನಾವು ಮಂಡಲ, ಜಿಲ್ಲಾ, ರಾಜ್ಯ ಮತ್ತು ಜಿಲ್ಲಾ ಮತ್ತು ಮಂಡಲದಿಂದ ನಾವೆಲ್ಲರೂ ಕೂಡಿ ಬೂತ್ ಮಟ್ಟದಲ್ಲಿ ಒಯ್ದು ಯಶಸ್ವಿ ಮಾಡಬೇಕಾಗ್ತದೆ. ಅದಕ್ಕೆ ನಮ್ಮ ಜಿಲ್ಲೆಯವರು ನಮ್ಗೆ ಕೆಲವು ಕಾರ್ಯಕ್ರಮಗಳು ಕೊಟ್ಟಿದ್ದಾರೆ. ಮಂಡಲ ಸಮ್ಮೇಳನಗಳು ಮತ್ತು ಮಹಿಳಾ ಮತ್ತು ಯುವ ಸಮ್ಮೇಳನ, ಬೀದಿ ವ್ಯಾಪಾರಿಗಳ, ಸಣ್ಣ ಅಂಗಡಿಗಳ ವ್ಯಾಪಾರಿಗಳ ಮತ್ತು ಸ್ಥಳೀಯ ಕಲಾವಿದರ ಸಮ್ಮೇಳನ, ಕಾಲೇಜು ಮಟ್ಟದಲ್ಲಿ ಸ್ವದೇಶಿ ಸಂಕಲ್ಪ ಅಭಿಯಾನ, ಪ್ರತಿ ಗ್ರಾಮ ಮತ್ತು ವಾರ್ಡ್ಗಳಲ್ಲಿ ಆತ್ಮನಿರ್ಭರ ಭಾರತ ಮತ್ತು ಸ್ವದೇಶಿ ಚಿಂತನೆ ಬ್ಯಾನರ್ ಅಳವಡಿಕೆ, ದಸರಾ ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ದೇಶಿ ವಸ್ತುಗಳ ಖರೀದಿಗೆ ಜಾಗೃತಿ ಅಭಿಯಾನ ಹಾಗೂ ಮತ್ತು ಮನೆ ಮನೆಗೆ ಭೇಟಿ, ಹೀಗೆ ಸಹಿ ಸಂಗ್ರಹ ಅಭಿಯಾನ, ಹೀಗೆ ಸಾಕಷ್ಟು ಒಂದು ಅಭಿಯಾನ ಕಾರ್ಯಕ್ರಮ ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮಗಳು ಎಂದಿನಂತೆ ತಾವೆಲ್ಲ ಯಶಸ್ವಿ ಮಾಡಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೀವಿ. ಇದರ ಬಗ್ಗೆ, GST ಬಗ್ಗೆ ಮತ್ತು ಆತ್ಮನಿರ್ಭರ ಭಾರತದ ಬಗ್ಗೆ ಸವಿಸ್ತಾರವಾಗಿ ಮಾತಾಡಿದರು ಚಂದ್ರಶೇಖರ್ ರೆಡ್ಡಿ ಅವರು ಮತ್ತು ನಮ್ಮ ಶರಣ ಜ್ಯೋತಿ ಅವರು. ಈಗ ಅವರು ಮಾತಾಡ್ತಾರೆ. ಅದೇ ಕಾರ್ಯಕ್ರಮ ಸಂದರ್ಭ ಅವ್ರು ಬಂದಿದ್ದಾರೆ ಗುಲ್ಬರ್ಗ. ಯಾಕಂದ್ರೆ ಭಾರತ ಇವತ್ತು ಆತ್ಮನಿರ್ಭರ ಆಯ್ತು ಅಂತಂದ್ರೆ ಬಹಳ ನಮ್ದು ಸಶಕ್ತ ಭಾರತ ಆಗ್ತದೆ. ಯಾಕಂದ್ರೆ ಇನ್ನೂ ಕೆಲವೇ ವರ್ಷದಲ್ಲಿ ನಮ್ದು ಮೂರನೇ ಆರ್ಥಿಕತೆ ಆಗ್ಬೇಕಾದ್ರೆ ನಾವು ಸದೃಢ ಆಗ್ಬೇಕಾಗ್ತದೆ. ಇವತ್ತು ಯಾಕಂದ್ರೆ ಎಷ್ಟು ದೊಡ್ಡ ಪ್ರೆಷರ್ ಅದ ಜಗತ್ತಾಗ ಅಂತಂದ್ರೆ ಭಾರತದ ಮೇಲೆ. ಯಾಕಂದ್ರೆ ಭಾರತ ಬಹಳ ಮುಂದೆ ಹೋಗ್ಬೇಕು ಅಂತೇಳಿ ಒಂದು ಅಡ್ಡ ಅಡ್ಡ ಕಾಲ ಹಾಕೋರು ಬಹಳ ಜನ ಇದ್ದಾರೆ ಈಗ. ಯಾಕಂದ್ರೆ ಭಾರತ ಬರೀ ಭಾರತ ಇದು ಇಷ್ಟೊಂದು ದೊಡ್ಡ ಮಾರುಕಟ್ಟೆ, 140 ಕೋಟಿಗಿಂತ ಜಾಸ್ತಿ ಜನಸಂಖ್ಯೆ ಅದು. ಅದು ಎಲ್ಲಾ ಜಗತ್ತಿನವ್ರ ಕಣ್ಣು ನಮ್ಮ ಭಾರತ ಮೇಲೆ ಅದ. ಯಾಕಂದ್ರೆ ದೊಡ್ಡ ಮಾರ್ಕೆಟ್ ಅದು. ಇವತ್ತೀಗ ಆನ್ಲೈನ್ ಬಗ್ಗೆ ಇವತ್ತೇ ನಾವು ಪತ್ರಿಕೆ ನೋಡಿದ್ವಿ, ನಮ್ಮ ಅಮಿತ್ ಶಾ ಅವರು ಜೋಹೋ ಯಾವುದು ಗೂಗಲ್ ಬಂದು ಜೋರು ಹೋಗ್ತದೆ. ಈಗ ಯಾಕಂದ್ರೆ ಗೂಗಲ್, ವಾಟ್ಸಪ್ ಮತ್ತು ಯೂಟ್ಯೂಬ್ ಈ ಥರ ಎಲ್ಲ ಭಾಳಷ್ಟು ಫೇಸ್ಬುಕ್ ಇವೆಲ್ಲ ಯಾವ ಅಮೇರಿಕನ್ ಕಂಪ್ನಿ ನಾವು ಯೂಸ್ ಮಾಡ್ಲತ್ತೀವಿ, ಅದು ದುಡ್ಡು ಯಾರಿಗೆ ಹೋಗೋದು? ಅಮೇರಿಕನ್ ಕಂಪ್ನಿ ಹೋಗೋದು. ಇವೆಲ್ಲ ಸ್ವದೇಶಿ ನಮ್ಮದೇ ಆ್ಯಪ್ಗಳು ಆಯ್ತಪ್ಪ ಅಂತಂದ್ರೆ ಆ ಹಣ ನಮ್ಮ ದೇಶದಿಂದ ಉಳಿತದ, ನಮ್ಮ ದೇಶ ಸದೃಢ ಆಗ್ತದ. ಇದ್ರ ಬಗ್ಗೆ ಸುಸ್ಪಷ್ಟವಾಗಿ ನಮ್ಮ ನಾಯಕರಾದ.
ಅತ್ಯಂತ ಸಂಭ್ರಮದ ವಿಷಯ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಸೆಪ್ಟೆಂಬರ್ 22ರಂದು GST ಕಡಿತ ಆಯಿತು, ಇಳಿಕೆ ಆಯಿತು. ಇದು ಪ್ರತಿಯೊಬ್ಬ ಈ ದೇಶದ ನಾಗರಿಕರಿಗೆ, ಬಡವರಿಗೆ, ಕೂಲಿ ಕಾರ್ಮಿಕರಿಗೆ, ಇನ್ನಿತರ ವ್ಯಾಪಾರಿಗಳಿಗೆ, ಬೀದಿ ವ್ಯಾಪಾರಿಗಳಿಗೆ, ಬೀದಿ ವ್ಯಾಪಾರಸ್ಥರಿಗೆ, ಪ್ರತಿಯೊಬ್ಬರಿಗೂ ಅತ್ಯಂತ ಸಣ್ಣ ಜನರಿಗೆ ಈ ಒಂದು ಅಭಿಯಾನ, ಈ ಒಂದು ಕಾರ್ಯಕ್ರಮ ಮುಟ್ಟಬೇಕಂತ ನಾನು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಇದು ಬಹುಶಃ ಸೆಪ್ಟೆಂಬರ್ 22ರ ರಾತ್ರಿ ಘೋಷಣೆ ಆಯಿತು. ಮರುದಿನ ಇದರ ಸಂಭ್ರಮ ಇಡೀ ದೇಶಾದ್ಯಂತ ಇದರ ಸಂಭ್ರಮ ನಾವೆಲ್ಲರೂ ಆಚರಣೆ ಮಾಡಿದ್ದೀವಿ, ನೋಡಿದ್ದೀವಿ. ಪ್ರತಿಯೊಂದು ಬೀದಿಯಲ್ಲಿ ಬೆಳಗ್ಗೆ 6ರಿಂದ ಪ್ರತಿಯೊಬ್ಬರು ಟಿವಿ ಬೈಕ್ ತಗೊಳಕ್ಕೆ ರೆಡಿ ಆದ್ರು. ಪ್ರತಿಯೊಬ್ಬರು ಗಲ್ಲಿ ಗಲ್ಲಿಗೆ, ಯಾವುದೊಂದು ಸ್ಲಮ್ಗಳಿಗೆ ನಿಮ್ಮ ಅಭಿಯಾನ ಈ ಒಂದು GST ಕಡಿತದಿಂದ ಏನಾಗಿದೆ, ಏನ್ ಲಾಭ ಆಗಿದೆ, ಏನ್ ಜನರಿಗೆ ಇದೊಂದು ಒಂದು ಲಾಭ ಮುಡ್ತಾ ಇದೆ ಅಂತಕ್ಕಂಥದ್ದು ಸಣ್ಣ ವ್ಯಾಪಾರಿಗಳು ಹಿಡ್ಕೊಂಡು ಪ್ರತಿಯೊಬ್ಬರನ್ನು ಅವರು ಅಭಿಯಾನ ಇದು ಒಂಥರ ವಿಷಯ ಸಂಗ್ರಹ ಮಾಡಿದ್ರು. ಆದ್ಮೇಲೆ ಇದು ಬಹುಶಃ ಸ್ವಾತಂತ್ರ್ಯೋತ್ಸವದ ದಿನವಂದು ಅಂದ್ರೆ ಆಗಸ್ಟ್ 15 ತಾರೀಕು ಮೋದಿಯವರು ದೇಶ ಉದ್ದೇಶಿಸಿ ಮಾತನಾಡುವಾಗ ಅವತ್ತೇ ಇದು ಮುನ್ಸೂಚನೆ ಕೊಟ್ಟಿದ್ರು, ನಮ್ಮೆಲ್ಲರಿಗೆ ಕೊಟ್ಟಿದ್ರು. ಮುಂದಿನ ದಿನಗಳಲ್ಲಿ GST ಅಂತಕ್ಕಂಥದ್ದು ಪರಿಷ್ಕರಣೆಗೊಂಡು ಕಡಿತಗೊಳಿಸಲಾಗುತ್ತದೆ ಅಂತಕ್ಕಂಥದ್ದು ಬಂದಿತ್ತು. ಆದ್ರೆ ಬಹುಶಃ 6ರಿಂದ 8 ತಿಂಗಳು ಹೋಗ್ತದೆ ನಾವೆಲ್ಲರೂ ಲೆಕ್ಕ ಹಾಕಿದ್ದೆವು. ಇಷ್ಟು ಜಲ್ದಿ ಆಗ್ತದಂತ ನಮ್ಗೆ ಯಾರಿಗೂ ಕಲ್ಪನೆ ಇರಲಿಲ್ಲ. ಬಹುಶಃ ಆಗಸ್ಟ್ನಲ್ಲಿ ಅವರು ಅಂದದ್ದು ಮುಂದೆ ಸೆಪ್ಟೆಂಬರ್ 22ಕ್ಕೆ ಡಿಕ್ಲೇರ್ ಆಗುತ್ತೆ. ಎರಡೇ ಎರಡು ತಿಂಗಳಲ್ಲಿ GST ಪರಿಷ್ಕರಣೆ ಮಾಡಿ ಡಿಕ್ಲೇರ್ ಮಾಡಿಬಿಟ್ರು. ಅಂದ್ರೆ ಪ್ರತಿಯೊಬ್ಬ ಈ ದೇಶದ ನಾಗರಿಕರಿಗೆ ಮುಟ್ಟಲಿದು. ಯಾಕಂದ್ರೆ ಹಬ್ಬದ ದಿನಗಳು, ಖರೀದಿ ದಿನಗಳು, ಸಡಗರದಿಂದ ಸಂಭ್ರಮದಿಂದ ಒಂದು ಎಲ್ಲರಿಗೂ ಖರೀದಿ ಮಾಡ್ತಕ್ಕಂಥ ಶಕ್ತಿ ಬರಲಿ. ಯಾವ ವಸ್ತು ಕೈಗೆಟಕ್ತಾ ಇರಲಿಲ್ಲ, ಆ ವಸ್ತು ಪ್ರತಿಯೊಬ್ಬ ನಾಗರಿಕರಿಗೆ, ಬಡವರಿಗೆ, ಕಾರ್ಮಿಕರಿಗೆ, ಪ್ರತಿಯೊಬ್ಬರಿಗೆ ಮುಟ್ಟಲಿ ಅಂತಕ್ಕಂಥ ಉದ್ದೇಶದಿಂದ ಈ ಒಂದು ಹಬ್ಬದ ಒಂದು ಉದ್ದೇಶ ಇಟ್ಟುಕೊಂಡು ಈ ದೇಶದಲ್ಲಿ ಮೊಟ್ಟ 22ನೇ ತಾರೀಕಿಗೆ ಘೋಷಣೆ ಮಾಡಿದರು. ಇದು ಮೇನ್, ಇದ್ರದ್ದು ಮೇನ್ ಅಂದ್ರೆ 2017ರಲ್ಲಿ GST first ಪ್ರಾರಂಭ ಆಯಿತು. ಫಸ್ಟ್ GST ಪ್ರಾರಂಭ 2 ಬಹುಶಃ ಅದರ ಪೂರ್ವದಲ್ಲಿ ನಾವಾದ್ರೆ ನಾವೆಲ್ಲರೂ ಗಮನಿಸಬೇಕು, ಎಷ್ಟು ತೊಂದರೆ ಆಯ್ತು ನಮ್ಮೆಲ್ಲರಿಗೆ, ಎಷ್ಟು ನಮಗೆ ಟ್ಯಾಕ್ಸ್ ಕಟ್ತಾ ಇದ್ದೆವು, ನಾವೆಲ್ಲ ಎಷ್ಟು ನಮಗೆ ಟ್ಯಾಕ್ಸ್ ಕಟ್ತಿದ್ದೆವು, ಪ್ರೊಫೆಷನಲ್ ಟ್ಯಾಕ್ಸ್ ಕಟ್ತಿದ್ದೆವು, ಸೆಲ್ ಟ್ಯಾಕ್ಸ್ ಕಟ್ತಿದ್ದೆವು. ಕೇಂದ್ರ ಸರ್ಕಾರ ಟ್ಯಾಕ್ಸ್ ಬೇರೆ, ರಾಜ್ಯ ಟ್ಯಾಕ್ಸ್ ಬೇರೆ, ಪ್ರೊಫೆಷನಲ್ ಟ್ಯಾಕ್ಸ್ ಬೇರೆ, ಆಕ್ಟ್ರಾಯ್ ಬೇರೆ, ಬಹುಶಃ ಐದಾರು ನಮಗೆ ಟ್ಯಾಕ್ಸ್ ಇತ್ತು. ಇವೆಲ್ಲವನ್ನು ಟ್ಯಾಕ್ಸ್ ತೆಗೆದುಹಾಕಿ GST ಮಾಡಬೇಕಂತ ಮೋದಿಯವರ ಕಲ್ಪನೆ 2017ರಲ್ಲಿ GST 1 ಪ್ರಾರಂಭ ಆಯಿತು. ತುಂಬಾ ಸಂತೋಷ ಇದೆ ಎಲ್ಲ.